ನಿಪ್ಪಾಣಿ ಮತಕ್ಷೇತ್ರದಿಂದ 1800 ಹನುಮ ಮಾಲಾಧಾರಿಗಳಿಂದ ಶ್ರೀ ಕ್ಷೇತ್ರ ಆಂಜನೇಯ ಬೆಟ್ಟಕ್ಕೆ ಪ್ರಯಾಣ ಬೆಳೆಸಿ ಭಕ್ತಿಯ ಪರಾಕಾಷ್ಠೆ ಮೆರೆದ ಭಕ್ತರು. ಹೌದು, ನಿಪ್ಪಾಣಿ ಮತಕ್ಷೇತ್ರದ ಶಾಸಕಿ ಶಶಿಕಲಾ ಜೊಲ್ಲೆ, ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಹಾಗೂ ಜೊಲ್ಲೆ ಕುಟುಂಬದವರ ಪ್ರೇರಣೆಯಿಂದ ಕಳೆದ 2 ವರ್ಷಗಳಿಂದ ಕೊಪ್ಪಳ ಜಿಲ್ಲೆ ಕಿಷ್ಕಿಂದ ಶ್ರೀ ಆಂಜನೇಯ ಬೆಟ್ಟಕ್ಕೆ ತೆರಳುವ ಸಂಕಲ್ಪದಂತೆ ಶನಿವಾರ ಬೆಳಿಗ್ಗೆ ತಾಲೂಕಿನ ಪ್ರತಿ ಹಳ್ಳಿಗಳಿಂದ ಹನುಮಾನ ಮಂದಿರದಲ್ಲಿ ಆಂಜನೇಯನಿಗೆ ಅಭಿಷೇಕ, ಹೋಮ, ಹವನ ಮಾಡಿ ಸುಮಾರು 1800 ಹನುಮ ಮಾಲಾಧಾರಿಗಳು ಪ್ರಯಾಣ ಬೆಳೆಸಿದ್ರು. ಬೆಳಗ್ಗೆ ನಿಪ್ಪಾಣಿಯ ಮುನ್ಸಿಪಲ್ ಹಾಲ್ನ ಪ್ರಾಂಗಣದಲ್ಲಿ ಜಮಾಯಿಸಿದ್ದ ಭಕ್ತರು ಒಟ್ಟು 35 ಬಸ್ಗಳಲ್ಲಿ ಸಮಾಧಿ ಮಠದ ಶ್ರೀಗಳಾದ ಪ್ರಾಣಲಿಂಗ ಮಹಾಸ್ವಾಮೀಜಿಗಳ ಹಸ್ತದಿಂದ ಬಸ್ ಪೂಜೆ ಮಾಡುವುದರೊಂದಿಗೆ ಪ್ರಯಾಣ ಬೆಳೆಸಿದ್ರು. ತಾಲೂಕಿನ ಭೋಜ್, ಬೆಡಕಿಹಾಳ್ ಸೇರಿ ಗಡಿ ಭಾಗದ ಹಳ್ಳಿಗಳಿಂದ 800 ಹನುಮ ಮಾಲಾಧಾರಿಗಳು ಜೈ ಶ್ರೀರಾಮ್ ಎಂಬ ಘೋಷಣೆ ಕೂಗುತ್ತಾ ಶಾಂತಿನಗರ ಸರ್ಕಲ್ನಲ್ಲಿ ಆಗಮಿಸಿರುವ ಶ್ರೀರಾಮರಥದ ಪೂಜೆ ಮಾಡಿದ್ರು. ಈ ಸಂದರ್ಭದಲ್ಲಿ ಬನಾರಸ್ ಅಯೋಧ್ಯ ದೇವಸ್ಥಾನ ಸಮಿತಿಯ ಕಾರ್ಯದರ್ಶಿ ತಿಲಕ್ ದುಬಿಯಾ ಸತ್ಯಂ ವಾಹಿನಿಯೊಂದಿಗೆ ಮಾತನಾಡುತ್ತಾ, ಜನವರಿ 14ರಂದು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ಉದ್ಘಾಟನೆಗೆ ತೆರಳುತ್ತಿದ್ದು, ಪುಣ್ಯಕ್ಷೇತ್ರದ ಸ್ಥಳದಲ್ಲಿ ಲಕ್ಷಾಂತರ ಭಕ್ತರು ಆಗಮಿಸಲಿದ್ದಾರೆ ಎಂದರು.
नाम तिलक दुबे है, मैं हनुमान सेना का राष्ट्रीय अध्यक्ष हूँ। ये रथ अयोध्या से आई है और पूरे भारत भ्रमण करते हुए अयोध्या जाएगी और हम पूरे भारत में निमंत्रण करने के लिए आए हैं। हम एक चुटकी अक्षत लेके लोगों।
ನಿಪ್ಪಾಣಿ ಕ್ಷೇತ್ರದ ಶಾಸಕರಾದಂಥ ಶಶಿಕಲಾ ಜೊಲ್ಲೆ ಅವರು ಮತ್ತು ಸಂಸದರಾದಂಥ ಅಣ್ಣಾಸಾಹೇಬ್ ಜೊಲ್ಲೆ ಅವರು ಇವರ ಪ್ರಯತ್ನದಿಂದ ಹೋದ ವರ್ಷ ನಾವು ಹನುಮಾನ ಮಾಲ ಕಿಷ್ಕಿಂಧೆ ಕೊಪ್ಪಳಕ್ಕೆ ಬೆಡಕಿಹಾಳ ಜಡ್ಪಿಯಿಂದ 230 ಜನ ಹೋಗಿರ್ತೇವೆ. ಈ ವರ್ಷನೂ ಈ ಬಾರಿನೂ ಕೂಡ ಬೆಡಕಿಹಾಳ ಜಡ್ಪಿಯಿಂದ 201 ಮೆಂಬರ್ಗಳನ್ನು ಕಿಷ್ಕಿಂಧೆ ಕೊಪ್ಪಳಕ್ಕೆ ನಾವು ಹೋಗುತ್ತಿದ್ದೇವೆ. ಈ ಬಾರಿ ಬೆಡಕಿಹಾಳ ಗ್ರಾಮದಿಂದ 36 ಜನರು ಅವ್ರು ಕಿಷ್ಕಿಂಧೆ ಪರ್ವತಕ್ಕೆ ಹೋಗಿ ದರ್ಶನ ಪಡೆದುಕೊಳ್ಳುತ್ತೇವೆ.
ಈ ಸಂದರ್ಭದಲ್ಲಿ ಗಳತಗಾ, ಬೆಡಕಿಹಾಳ್, ಭೋಜ್, ಹುನ್ನರ್ಗಿ ಸೇರಿದಂತೆ ಗಡಿ ಭಾಗದ 800 ಮಾಲಾಧಾರಿಗಳು ಉಪಸ್ಥಿತರಿದ್ದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.